Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope everyone is doing great. 25ನೇ ತಾರೀಕು ಶುಕ್ರವಾರದಿಂದ ಶ್ರಾವಣ ಮಾಸ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲರೂ ನಾನ್ ವೆಜ್ ತಿನ್ನಲ್ಲ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಯಾರಾದರೂ ತಿಂತೀರಾ ಅಂತ ಅಂದರೆ ಆದಷ್ಟು ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡಿ. ಪೀರಿಯಡ್ಸ್ ಟೈಮಲ್ಲಿ ನೀವು ಈ ಪೂಜೆಗಳನ್ನು ಮಾಡ್ಬೋದಾ ಮಾಡಬಾರ್ದಾ ಅನ್ನೋದನ್ನು ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಈಗ 25ನೇ ತಾರೀಕು ನಮಗೆ 7-7 ಪೋರ್ಟಲ್ ಕೂಡ ಆಗುತ್ತೆ. ಸೊ ಒಂದು ವಿಶೇಷವಾದ ದಿನ ಅಂತಲೇ ಹೇಳಬಹುದು. ಯಾವುದಾದ್ರೂ ದೇವಿ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ, ಅವತ್ತು ನಿಮ್ಮ ಇಂಟೆನ್ಷನ್ ಸೆಟ್ಟಿಂಗ್ ಡೇ ಆಗಿ ಇಟ್ಕೊಳ್ಳಿ. ನಿಮ್ಮ ಲೈಫಲ್ಲಿ ಮುಂದಿನ ಶ್ರಾವಣದೊಳಗೆ ಏನೇನೆಲ್ಲ ಚೇಂಜಸ್ ಬೇಕು ನಿಮ್ಮ ಲೈಫಲ್ಲಿ ಅನ್ನೋದನ್ನು ಒಂದು ಚೀಟಿಯಲ್ಲಿ ಅಥವಾ ಒಂದು ಚೀಟಿಯಲ್ಲಿ ಬರೆದ್ಬಿಟ್ಟು ಅದನ್ನು ದೇವರ ಹುಂಡಿಗೆ ಹಾಕಿ ಯಾವುದಾದ್ರೂ ದೇವಿ ದೇವಸ್ಥಾನಕ್ಕೆ ಹೋಗಿ, ಇನ್ನು ಸಾಧ್ಯವಾಗುತ್ತೆ ಅಂತ ಅಂದರೆ ಹೆಣ್ಮಕ್ಳು ಬೇರೆ ಹೆಣ್ಮಕ್ಳಿಗೆ ಉಡಿಯನ್ನು ಕೊಡಿ. ಹಾಗೆ ದೇವಿಗೆ ಏನಾದರೂ ಒಂದು ಅರ್ಚನೆ ಮಾಡಿಸೋದಾಗಿರ್ಬೋದು, ಏನಾದರೂ ವಿಶೇಷ ಪೂಜೆ ಮಾಡಿಸೋದಾಗಿರ್ಬೋದು, ಮಾಡಿಸ್ಬೋದು. ಇಲ್ಲ ಇದು ಯಾವುದು ಮಾಡೋಕ್ಕಾಗಲ್ಲ ಅಂತಂದರೆ ಜಸ್ಟ್ ಹೋಗ್ಬಿಟ್ಟು ದೇವಸ್ಥಾನದಲ್ಲಿ ಕೈಯನ್ನು ಮುಗಿದು ಬನ್ನಿ. ಆದರೆ ದೇವಸ್ಥಾನಕ್ಕೆ ಮಾತ್ರ ವಿಸಿಟ್ ಮಾಡೋದನ್ನು ಮರಿಬೇಡಿ, because of positive energy. So ಉಡಿ ಕೊಡೋದಕ್ಕೆ ನೀವು 2 ವೀಳ್ಯದೆಲೆ, ಹಾಗೆ 2 ಅಡಿಕೆ, ಒಂದು ಬಾಳೆಹಣ್ಣು, ಹಾಗೆ ಹೂವು ಮತ್ತು ಅರಿಶಿನ ಕುಂಕುಮ ಅದನ್ನು ಹೆಣ್ಮಕ್ಳಿಗೆ ಕೊಡ್ಬೋದು. ಎಷ್ಟು ಜನಕ್ಕಾದರೂ ಕೊಡ್ಬೋದು, ಅಟ್ಲೀಸ್ಟ್ ಒಂದು 5 ಜನ 10 ಜನ ಈ ರೀತಿ ಒಂದು ಕೌಂಟಲ್ಲಿ ಕೊಡಿ, ಒಳ್ಳೆಯದಾಗತ್ತೆ. Then ಪ್ರತಿ ಸೋಮವಾರ ಅಭಿಷೇಕ ಮಾಡೋದಿದ್ರೆ, ಶಿವನಿಗೆ ಅಭಿಷೇಕ ಮಾಡೋಕ್ಕೆ ನಿಮಗೆ ಆಗುತ್ತೆ ಅಂತ ಹೇಳಿದ್ರೆ 100% ನೀವು ಮಾಡಬಹುದು. ಯಾರಿಗಾದರೂ ಶಿವಶ್ರಾವಣ workshop ಲ್ಲಿ ಇಂಟ್ರೆಸ್ಟ್ ಇದ್ದರೆ ನೀವು ನನಗೆ ವಾಟ್ಸಪ್ ಮಾಡಬಹುದು. ನನ್ನ ವಾಟ್ಸಪ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಚೆಕ್ಔಟ್ ಮಾಡಿ. ಗುರುವಾರನೇ last date for registration. So Shivashravana workshop ಲ್ಲಿ ನಿಮಗೆ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ ಕೂಡ ಇರುತ್ತೆ. ಆ್ಯಂಡ್ ಪ್ರತಿ ಸೋಮವಾರ ನೀವು ಅಭಿಷೇಕನ ಮಾಡ್ಬೋದು. ಪ್ರೀವಿಯಸ್ಲಿ ನಾನು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ, ಆ ಲಿಂಕೂ ಕೂಡ ಡಿಸ್ಕ್ರಿಪ್ಷನ್ ಹಾಕ್ತೀನಿ, ಅದನ್ನು ಚೆಕ್ಔಟ್ ಮಾಡಿ. ಇಲ್ಲ ನಮಗೇನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಮನೆಯಲ್ಲೇ ಶಿವಂದು ಈ ಥರ ಒಂದೊಂದು ಲಿಂಗು ಇತ್ತು ಅಂತ ಹೇಳಿದ್ರೆ ಅದಕ್ಕೆ ನೀವು ಬಿಳಿ ಹೂವನ್ನು ಅರ್ಪಿಸಿ, ಅರ್ಪಿಸೋಕ್ಕೂ ಮುಂಚೆ ನಿಮ್ಮ ಮನಸ್ಸಲ್ಲಿರೋ ವಿಷನ್ನು ಹೇಳ್ಕೊಂಡು ಅರ್ಪಿಸ್ಬಹುದು. ಇಲ್ಲ ಅಂತ ಹೇಳಿದ್ರೆ ಬಿಲ್ವಪತ್ರೆ ಕೂಡ ನೀವು ಅರ್ಪಿಸಬಹುದು. ನಿಮ್ಮ ಇಚ್ಛೆ, ಎಷ್ಟು ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು. ಇಲ್ಲ ಅಂತ ಹೇಳಿದ್ರೆ ತುಂಬ ಜನ ಶಂಕುಪುಷ್ಪದ ಹೂವನ್ನು ಕೂಡ ಅರ್ಪಿಸ್ತಾರೆ, ಆಸೆ ಈಡೇರೋದಕ್ಕೆ ಅಂತ ಹೇಳಿ ಶಂಕುಪುಷ್ಪದ ಹೂವನ್ನು ಅರ್ಪಿಸ್ತಾರೆ. ಅದನ್ನು ಕೂಡ ನೀವು ಟ್ರೈ ಮಾಡಬಹುದು ನಿಮಗೆ ಸಿಕ್ಕರೆ. ಇಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಬಿಳಿ ಹೂವು, ಇಲ್ಲ ಏನೂ ಸಿಗಲಿಲ್ಲ ಅಂತ ಅಂದರೆ ದೇವಸ್ಥಾನಕ್ಕಾದರೂ ವಿಸಿಟ್ ಮಾಡಿ ಅಂತ ನಾನು ಹೇಳ್ತೀನಿ, ಓಕೆನಾ? ನಿಮ್ಮ ಲೈಫಲ್ಲಿ ಏನೇ ಒಂದು ಪ್ರಾಬ್ಲಮ್ಸ್ ಇದ್ದೂ ಶ್ರಾವಣ ಮಾಸ is the one of the best month ಅಂತ ಹೇಳ್ಬಹುದು. ಶಿವನನ್ನು ಒಲಿಸ್ಕೊಳ್ಳೋದಕ್ಕೆ ತುಂಬ ಒಳ್ಳೆಯ ಒಂದು ದಿನ ಅಂತ ಹೇಳ್ಬೋದು. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಶಿವನ ಜಪ ಮಾಡೋದಾಗಿರ್ಬೋದು, ಜಸ್ಟ್ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಚಾಂಟ್ ಮಾಡಿದ್ರೆ ಸಾಕು, ನಿಮಗೆ ತುಂಬ ಅಂದರೆ ತುಂಬ ಎನರ್ಜಿ ಸಿಗುತ್ತೆ, ನಿಮ್ಮ ಮ್ಯಾನಿಫೆಸ್ಟೇಷನ್ಗೆ ಬ್ಲೆಸ್ಸಿಂಗ್ಸ್ ಸಿಗುತ್ತೆ ಅಂತಲೇ ಹೇಳ್ಬಹುದು. ಸೊ ಏನೇ ಡೌಟ್ಸ್ ಇದ್ದರೂ ಕಾಮೆಂಟ್ ಸೆಕ್ಷನ್ನಲ್ಲಿ ಕೇಳಿ. ಓಂ ನಮಃ ಶಿವಾಯ ಅಂತ ಕಾಮೆಂಟ್ ಮಾಡಿ, ಶಿವನನ್ನು ಅಟ್ರ್ಯಾಕ್ಟ್ ಮಾಡಿ.